ಬಟ್ ಏನೇ ಆಗಲಿ, ಒಂದು ಕಾಂಗ್ರೆಸ್ನಲ್ಲಿ ಒಂದು ರೀಶಫಲ್ಲು, ಇನ್ನೊಂದು ಲೀಡರ್ಶಿಪ್ ಚೇಂಜ್, ಎರಡು ಕೂಗಿದೆ. ಇದನ್ನು ಒಂದು ಸ್ಪಷ್ಟವಾಗಿ ನಾನು ಹೇಳಿದ್ರು ನೀವೇನು ಪೂರ್ತಿ ಅದನ್ನೇ ತಗೊಳ್ಳಲ್ಲ. ನೂರಕ್ಕೆ ನೂರಷ್ಟು ನನಗೆ ಇರೋ ಮಾಹಿತಿ ಪ್ರಕಾರ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಮತ್ತು ಪಕ್ಷ ಕೂತ್ಕೊಂಡು ಇದನ್ನು ಸ್ಮೂತಾಗಿ ರೀಶಫಲೇ ಆಗುತ್ತೋ ಲೀಡರ್ಶಿಪ್ಪು ಡಿಸ್ಕಷನ್ ಆಗುತ್ತೋ ಆಗುತ್ತೆ. ಇದು ಯಾವುದೂ ಸಹ ನೀವು ಅನ್ಕೊಂಡಂಗೆ ಈ ಡೇ ಒನ್ನಿಂದ ಗ್ಯಾರಂಟಿಯಿಂದ ಹಿಡಿದು ಇಲ್ಲಿವರೆಗೆ ಯಾವ್ಯಾವ ಇಶ್ಯೂನಲ್ಲಿ ನೀವು ಅಪೋಸಿಷನರು ನೀವು ಎಲ್ಲ ಹೊಡೆದ್ರು ಯಾವೂ ನೀವು ಸಕ್ಸಸ್ ಆಗಿಲ್ಲ, ಅಪೋಸಿಷನರು ಸಕ್ಸಸ್ ಆಗಿಲ್ಲ, ಎಲ್ಲ ಫೇಲ್ ಆಗಿಬಿಟ್ಟಿದ್ದೀರಾ. ಈ ಇಶ್ಯೂನಲ್ಲೂ ನೀವು ಫೇಲ್ ಆಗ್ತೀರಾ. ದಯಮಾಡಿ ಒಂದು ನಿಮಿಷ, ಈಗ ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ ಅವ್ರು ಹೇಳಿದ್ರು ಅಶೋಕ್ ಕುಮಾರಸ್ವಾಮಿ, ನೀವು ಅದೇ ಥರ ಹೊಡೆದ್ರಿ ಒಂದು ಹದಿನೊಂದು ತಿಂಗಳು ಆಯಿತು, ಫೇಲ್ ಆಗ್ತೀರಾ, ಪ್ರಾಪರಾಗಿ ಮಾಡಲ್ಲ ಅಂದ್ರಿ, ಅದು ಆಯಿತು. ಮೂಡಾ ಕೇಸ್ ತಗೊಂಡ್ರಿ, ಅದು ಆಯಿತು. ಯಾವ್ಯಾವ ಕೇಸ್ ತಗೊಂಡಿದ್ರೋ ಎಲ್ಲವೂ ಅಪೋಸಿಷನವ್ರ ಜೊತೆ ನೀವು ನಮ್ಮನ್ನು ಡ್ಯಾಮೇಜ್ ಮಾಡೋಕ್ಕೆ ಹೋದಾಗ ಎಲೆಕ್ಟ್ರಾನಿಕ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಇವತ್ತು ಭಾಳ ಫಾಸ್ಟ್ ಇದೆ, ಯಾವುದು ಎರಡೂವರೆ ವರ್ಷದಲ್ಲಿ ಆಗಿಲ್ಲ. ಬಟ್ ಒಂದಷ್ಟು ಜನರಿಗೆ ಅವತ್ತಿಗೆ ತಪ್ಪು ಮಾಹಿತಿ ಹೋಗ್ಬೋದು. ಇವತ್ತು ನಾನು ಹೇಳ್ತಾ ಇದ್ದೀನಿ, ನಮ್ಮ ಪಕ್ಷ ಇಬ್ಬರು ನಾಯಕರನ್ನ ಕೂರಿಸ್ಕೊಂಡು ಎಲ್ಲ ಥರದ ಪ್ರಾಬ್ಲಮ್ನ ಸೆಟ್ರೇಟ್ ಮಾಡುವಷ್ಟು ಸಮರ್ಥ ಇದೆ. ನಾನೊಬ್ಬ ಕಾಂಗ್ರೆಸ್ ಮ್ಯಾನ್ ಆಗಿ ನನ್ನ ಕಾಂಗ್ರೆಸ್ ಅನುಭವ ಕಡಿಮೆ ಇದ್ರೂ ಕಡಿಮೆ ದಿವಸದಲ್ಲಿ ನಾನು ಹೈಕಮಾಂಡು ಮತ್ತು ನಮ್ಮ ರಾಜ್ಯದ ಮಂತ್ರಿಮಂಡಲ, ಶಾಸಕರು, ಕಾಂಗ್ರೆಸ್ ಪಕ್ಷದ ಬಗ್ಗೆ ನನಗೆ ಅರಿವಿದೆ. ನಾನು ಹಿಂದೆನೂ ಸಹ ಜನತಾದಳದಲ್ಲಿ ಭಾಳ ಗಂಭೀರವಾಗಿ ಕೆಲಸ ಮಾಡಿದವನು. ದಯವಿಟ್ಟು ಡಿ ಕೆ ಅವರು, ಸಿದ್ದರಾಮಯ್ಯನವರು, ಖರ್ಗೆಯವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲ್, ಸುರ್ಜೇವಾಲ ಕೂತ್ಕೊಂಡು ಇದೆಲ್ಲಕ್ಕೂ ತೀರ್ಮಾನ ಮಾಡ್ತಾರೆ. ಯಾವ ಗೊಂದಲನೂ ಆಗಲ್ಲ, ಯಾರಿಗೂ ಆ ಥರದ ಕನ್ಫ್ಯೂಷನ್.